Yadgir ಜಿಲ್ಲೆ ಶಹಾಪುರ ನಗರದ ಹೊರವಲಯದಲ್ಲಿರುವ ಡಿಡಿಯು ಶಾಲೆಯಲ್ಲಿ ಹತ್ತನೇ ತರಗತಿ ಓದುತ್ತಿದ್ದ ಚೇತನ್ ಎದೆನೋವು ಕಾಣಿಸಿಕೊಂಡಿತ್ತು. ಮೂರ್ನಾಲ್ಕು ಬಾರಿ ವಾಮಿಟಿಂಗ್ ಮಾಡಿಕೊಂಡ ಚೇತನ್ ಎಕ್ಸಾಮ್ ಬರೆಯುತ್ತಿದ್ದಾಗ ನೋವು ಕಾಣಿಸಿಕೊಂಡಾಗ ಎಕ್ಸಾಮ್ ಬರೆಯಲು ಸುಸ್ತಾಗುತ್ತೆ ಎಂದು ಶಿಕ್ಷಕರ ಗಮನಕ್ಕೆ ತಂದಾಗ ಸ್ವಲ್ಪ ಹಿಂದ್ಗಡೆ ಕುಂತ್ಕೋ, ವಿಶ್ರಾಂತಿ ತೆಗೆದುಕೋ ಎಂದು ಹಿಂದುಗಡೆ ಬೆಂಚಿನಲ್ಲಿ ಕೂರಿಸಿ ಶಿಕ್ಷಕರು ತಮ್ಮ ಕೆಲಸವನ್ನು ತಾವು ಮಾಡುತ್ತಿದ್ದಾಗ ವಿಪರೀತ ಎದೆನೋವು ಉಂಟಾದಾಗ ಸ್ಥಳದಲ್ಲಿ ಮಗು ಮಲಗಿರುವ ಘಟನೆ ಬೆಳಕಿಗೆ ಬಂದಿದೆ. ತನ್ನ ತಂಗಿಯು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದ ಪವಿತ್ರ ಆ ಶಾಲೆಯಲ್ಲೇ ನಮ್ಮ ತಂದೆಯವರಿಗೆ ಕಾಲ್ ಮಾಡುತ್ತೇನೆ, ಫೋನ್ ಕೊಡಿ ಅಂತ ಕೇಳಿದಾಗ ಶಿಕ್ಷಕರು ನಿರಾಕರಿಸಿದ್ದಾರೆ ಎಂದು ಪವಿತ್ರ ಆರೋಪಿಸಿದ್ದಾರೆ. ಮೃತ ಚೇತನ್ ಕರ್ಕಳ್ಳಿ ತಾಂಡದ ವಿದ್ಯಾರ್ಥಿಯಾಗಿದ್ದು, ಚೇತನ್ ತಂದೆ ರಾಮು ಕರಕಳ್ಳಿ ತಾಂಡ ಶಿಕ್ಷಕರೇ ನನ್ನ ಮಗುವಿಗೆ ನೇರ ಹೊಣೆ, ಪಾಲಕರು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರ ಮೇಲೆ ಆರೋಪ ಮಾಡಿದ್ದಾರೆ. ನನ್ನ ಮಗುವಿಗೆ ಆರಾಮಿಲ್ಲದ ಕಾರಣ ಫೋನ್ ಮಾಡಿ ತಿಳಿಸಬಹುದಾಗಿತ್ತು, ನೆಗ್ಲಿಜೆನ್ಸಿ ಮಾಡಿ ಹಿಂದುಗಡೆ ಬೆಂಚಲ್ಲಿ ಕೂರಿಸಿದ್ದಾರೆಂದು ಹೇಳಿದ್ದಾರೆ. ದೊಡ್ಡ ಪಶ್ಚಾತ್ತಾಪ, ಇಂತಹ ಅವಿವೇಕಿ ಶಿಕ್ಷಣ ಸಂಸ್ಥೆಗೆ ತಕ್ಕ ಪಾಠ ಕಲಿಸುವಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. Devaraja Hugara, N K S T four news, Shahapur.
ಸ್ಕೂಲಿಂದ ಬರವ ಪಪ್ಪಿ ತಗೊಂಡು ಬಾಳ ಖುಷಿ ಆಗ್ತಿದ್ರಿ. ನಮ್ಮ ಪಪ್ಪ ಜಾಬ ಇದ್ಕಂತ ಬಾಳ ಖುಷಿ ರೀ ಅವ. ನನ್ ಬಟ್ಟೆ ಬಿಚ್ಚವ್ರ ಯಾರ್ರಿ ಈಗ? ನಾ ಡ್ಯೂಟಿಲಿಂದ ಬೀತ ಬಂದ್ರೆ ನನ್ ಬಟ್ಟೆ ಬಿತ್ತದಿರವ. ನಾ ಏನ್ ಮಾಡ್ಲಿ ಸರ? ಸ್ವಲ್ಪ ಫೋನ್ ಮಾಡಿದ್ರ ನಾ ಗಾಳಿ ಬಂದಾಗ ಬರ್ತಿದ್ದಲ್ರಿ. ಸತ್ತ ಮೇಲೆ ಬರ್ತದಾರ್ರಿ, ಕಡೆ ಏನಿಲ್ಲ ಅಂತ ಹೇಳಿದಾರ್ರಿ. ಏ ಹಿಂಗಾಗಿ ಆಯ್ತಪ್ಪ ಅಂತಂದ್ರೆ ಫೋನ್ ಕಟ್ ಮಾಡ್ಬಿಡ್ತಾರಪ್ಪ. ನಾ ಯಾರಿಗ್ ಕೇಳಿ ಈಗ? ನನ್ ಮಗ ಬಂಗಾರಿ ತಂದಿ ತಂತಾರಿ.
बाबा द्राय या तो काही त्रास द्राय चिके हळो काही फोटो काढतोय नाही छोडतोय काय ते या.
ಸ್ವಲ್ಪ ಸರಿ.
ನಾ ಒಂಬತ್ತನೇ ತರಗತಿ ಓದ್ತೀನಿ. ನಮ್ಮ ಅಣ್ಣ ಟೆಂತ್ನೇ ಕ್ಲಾಸ್ ಓದ್ತಾನ. ನಮ್ಮ ಅಣ್ಣ ಆರಾಮಿಲ್ಲ, ಇವತ್ತು ಸೀರಿಯಸ್ ಆಗೈತಿ. ಎಚ್ ಎಂ ಸರ್ ಏನಂದ್ರು, ನಮ್ಮ ಅಣ್ಣ ಕರ್ಕೊಂಬಂದ್ರು.
ಯಾವ ಊರ, ಏನು ಎತ್ತ, ಸಾಲಿ ಯಾವುದು
ಕರ್ಕಳಿ ತಾಂಡ.
ಶಾಲೆ ಯಾವುದು?
ಕೇಳ್ರಿ ನೀವು ಕ್ವಶನ್ ಕೇಳ್ರಿ.
ಶಾಲೆ ಯಾವುದು? ಯಾವ ಶಾಲೆಗೆ ಓದ್ತಮ್ಮ?
D D U Kannada medium.
Kannada medium.
Kannada.
ಹಾಂ, ಎಷ್ಟನೇ ತರಗತಿ ನಿಮ್ಮ? ನಿಮ್ಮ ತಮ್ಮನ ಹೆಸರು?
ಒಂಬತ್ತನೇ ತರಗತಿ. ನಮ್ಮ ತಮ್ಮನ ಹೆಸರು ಚೇತನ್, ಹತ್ತನೇ ತರಗತಿ ಓದ್ತಾನ.
ತಂದೆ?
ತಂದೆ ರಾಮು, ತಾಯಿ ನಿರ್ಮಲಾ.
ಎಷ್ಟು ವರ್ಷದಿಂದ ಇದ್ದೀರಲ್ಲಿ?
ಇಲ್ಲಿ ಆರನೇ ತರಗತಿ ಇದ್ದೀನಿ ನಾ ಇಲ್ಲಿ.
ಆರನೇ ತರಗತಿ.
ಆ, ನಮ್ಮ ಅಣ್ಣ
ಎಷ್ಟು ದಿವಸದಿಂದ ಆರಾಮಿರಲಿಲ್ಲ ಅದು?
ನಮ್ಮ ಅಣ್ಣ ಇರೋದೇ ಎರಡು ದಿವಸ ಆರಾಮಿದ್ದಿಲ್ಲ ಅಂತ ಲೋಕಲ್ ನಾ ಇಬ್ರು ಹಾಸ್ಟೆಲ್ ಇರ್ತೀವ್ರಿ.
ಹ್ಞೂ.
ಆ, ನಮ್ಮ ಅಣ್ಣ ಇಬ್ರು ಹಾಸ್ಟೆಲ್ ಇರ್ತೀವ್ರಿ. ನಾನು ನಮ್ಮ ಅಣ್ಣ ಡಿ ಡಿ ವಿಲೇಜ್ ಶಾಪೂರು. ಆ, ಆರಾಮಿಲ್ಲ ಅಂತ ನಾವು ನಮ್ಮ ಅಣ್ಣ ಮ- ನಿನ್ನೆನೆ ಕರ್ಕೊಂಡು ಹೋಗ್ಯಾರ ನಮ್ಮ ಮನ್ಯಾಗ. ನಿನ್ನೆ ಆರಾಮಿಲ್ಲ ಅಂತ ತೋರ್ಸ್ಕೊಂಬಂದಾರಿ. ಮತ್ತು ಇನ್ನೂ ಸೀರಿಯಸ್ ಆಗ್ಯದ್ರಿ. ಆ, ನಮ್ಮ ಮಮ್ಮಿ ಎಲ್ಲ ಊಟ ಮಾಡಿಸಿ ಎಲ್ಲ ಸು ಕಳ್ಸಾಳ್ರಿ ಎಲ್ಲ ಸು.
ಹ್ಞೂ
ಆರಾಮಾಗಿತ್ತಿ.
ಹ್ಞೂ ಹ್ಞೂ ಮತ್ತೆ ಇವ್ರು ಸಾಲಿನಿಂದ ಬಿಡುಗಡೆ ಕೊಟ್ಟಿಲ್ಲ ನಿಮ್ಗೆ?
ಸಾಲಿ
ಆರಾಮಿಲ್ಲ.
ಸಾಲಿ ಒಳಗ ಏನಂದ್ರು ನಮ್ಮ ಎಚ್ ಎಂ ಸರ್ ಫಸ್ಟ್ ನಮ್ಮ ಅಣ್ಣ ಬರಕ್ ಬಿಟ್ಟನ.
ಹ್ಞೂ ಹ್ಞೂ
ನಮ್ಮ ಅಣ್ಣ ಬರಕ್ ಬಿಟ್ಟನ. ಏನಂದ್ರ ಅವರು ಎಚ್ ಎಂ ಸರ್ ಪ್ರೇಯರ್ ಆಗೋ ಟೈಮಿಗೆ
ಸಾಕು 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 ಸಾಕು.
ನೋ ಆ ನೋ ಅವ್ರು ಎಚ್ ಎಂ ಏನ್ ಹೇಳಿದ್ರು ಅದು ಹೇಳಮ್ಮ.
ಎಚ್ ಎಂ ಸರ್ ಅವತ್ತು ಪರೀಕ್ಷೆ ಆದ್ರಿ ಟೆಂತ್ ಅವರು, ನಾಳೆಗ ಟೆಂತ್ ಪರೀಕ್ಷೆ ಅದ, ಸಂಜೆಗೆ ಬಂದು ಐದು ಹತ್ತಕ್ಕೆ ಸ್ಕೂಲ್ ಬಿಡ್ತೀರಿ, ಅವಾಗ ಬರ್ರಿ ಅಂದ್ರು. ಅವಾಗ ಬಂದ್ರೆ ನಮ್ಮ ಅಣ್ಣ ಆಗ್ತಕ್ಕ ಉಳ್ದಾನೇನ್ರಿ ಹೇಳ್ರಿ. ನಮ್ಮ ಅಣ್ಣಗಿಲ್ಲ ಏನಂದ್ರಿ, ನಾನು ಸ್ಕೂಲ್ ಒಳಗೆ ಕುಂತಿದ್ದೆ ರೀ. ನಾನು ನನ್ನ ನೈನ್ತ್ ಕ್ಲಾಸ್, ನಮ್ಮ ಅಣ್ಣನ ಟೆಂತ್ ಕ್ಲಾಸ್ ರೀ. ನಾ ಒಳಗೆ ಕುಂತಿನಿಲ್ಲ ರೀ. ನಮ್ಮ ಅಣ್ಣಗಿಲ್ಲ ರೀ, ಎರಡು ಸರ್ತಿ ವಾಮಿಟ್ ಮಾಡ್ಕೊಂಬಂದೆ, ಎರಡು ಮೂರು ಸರಿ ವಾಮಿಟ್ ಮಾಡ್ಕೊಂಬಂದೇನ್ರಿ. ನಾನು ಕಣ್ಣಲ್ಲಿ ನೋಡೇನ್ರಿ ನೋಡೇನ್ರಿ ಏನಂದ್ರಿ, ಆರಾಮಿಲ್ಲ ಸ್ವಲ್ಪ ಮಕ್ಕಳು ರೆಸ್ಟ್ ಮಾಡ್ಕೊಂತ ಅಂದಾರ ಎಚ್ ಎಂ ಸರ್. ಏನು ರೊಕ್ಕ ಕೊಟ್ರಿ ಏನು ಆರಾಮಾಗ್ತಿದ್ದಿಲ್ಲ ಏನ್ರಿ ಸರ್? ಅವ್ರು ತೋರ್ಸ್ಕೊಂಬರ್ಬೇಕಿಲ್ಲ ರೀ.
ಏನಾಯ್ತಮ್ಮ, ಯಾವಾಗ ಐತಿ, ಯಾಕೈತಿ?
ನಮ್ಮ ಅಣ್ಣ ಇವತ್ತು ಹತ್ತಕ್ ಕ್ಲಾಸಿಗೆ ಬಂದನ್ರಿ. ಪ್ರೇಯರ್ ಪ್ರೇಯರ್ ಅವಾಗ ಅವಾಗ ಬಂದನ್ರಿ. ಆರಾಮ ಅಣ್ಣಗೂ ಸ್ವಲ್ಪ ಆರಾಮ್ ಇದ್ದ, ಸ್ವಲ್ಪ ಸ್ವಲ್ಪ ಆರಾಮಿದ್ದಿಲ್ಲ ರೀ. ನಮ್ಮ ಅಣ್ಣ ಇಲ್ಲ ರೀ. ಎಚ್ ಎಂ ಸರ್ ಹೇಳಿದ್ರಿ, ನಮ್ಮ ಅವತ್ ಪರೀಕ್ಷೆ ಅದ್ರಿ ಟೆಂತ್ ಅವ್ರಿಗ, ಆ ಟೆಂತ್ ಪರೀಕ್ಷೆ ಐತ್ರಿ.
ಹಾ,
ಅದಕ್ಕೆ ಏನಂದ್ರಿ ನಮ್ಮ ಎಚ್ ಎಂ ಸರ್ ಪ್ರೇಯರ್ಗೆ ಆಗಿಂತ ಮುಂಚೆನೆ ಏನಂದ್ರಿ, ಆ ಇವತ್ತ ಐದ್ ಹತ್ತಕ್ ಸ್ಕೂಲ್ ಬಿಡ್ತೀನಿ ಅವಾಗ ಬರ್ರಿ ಅಂತಂದ್ರೆ, ನಾ ಏನಂದ್ರಿ, ಐದ್ ಹತ್ತಕ್ ನಿಮ್ಮ ಅಣ್ಣ ಏನಂದ್ರ ಐದ್ ಹತ್ತಕ್ ಸ್ಕೂಲ್ ಬಿಡ್ತಾರ ನಾಲ್ಕಕ್ಕ ಆರಾಮ್ ಏನ್ ಮಾಡ್ಬೇಕು ಅಂತಂದ್ರಿ. ಆ ತೋರ್ಸ್ಕೊಂಡ್ ಬರ್ತೀನಿ ಅಂತಂದ್ರೆ ಹಾ ಫೋನ್ ಕೇಳಿದೆ ನಾನು, ಫೋನ್ ಕೇಳಿದ್ರೆ ಕೊಟ್ಲ ರೀ.
ಈಗ ನೀವು ಆರಾಮಿಲ್ಲ ಅಂತ ಹೇಳಿದ್ರಲ್ಲ, ನೀವು ಪ್ರಿನ್ಸಿಪಲ್ ಆಗ್ಲಿ ಮತ್ತೆ ವಾರ್ಡನ್
ಎಚ್ ಎಂ ಸರ್ ಪರ್ಮಿಷನ್ ಕೇಳಿ ತಗೋಬೇಕು ಅಂತ ಟೀಚರ್ಸ್ ಫೋನ್ ಕೇಳಿದೆ, ಕೊಡಲ್ಲ ಅಂತ ಅಂದ್ರಿ.
ಸಡನ್ಲಿ
ಎರಡ್ ಮೂರ್ ಸಾರಿ ವಾಮಿಟ್ ಮಾಡ್ಕೊಂಡನ್ರಿ. ಅಲ್ಲೇ ಮಕ್ಕೊಂಡ ಲಾಸ್ಟ್ ಬೆಂಚ್ ಇರ್ತಾನೆ ನಮ್ಮ ಅಣ್ಣ, ಲಾಸ್ಟ್ ಬೆಂಚ್ ಮಗ ಅಲ್ಲೇ ಮಕ್ಕೊಂಡ ಸರ್, ಅಲ್ಲೇ ಮಕ್ಕೊಂಡ ಸರ್ ರೀ.
ಅಲ್ಲ, ಅಷ್ಟೆಲ್ಲ ಆದ್ರೂ ಮತ್ತೆ ನಿಮ್ ವಾರ್ಡನ್ ಮತ್ತೆ ಪ್ರಿನ್ಸಿಪಲ್ ಯಾರು ಬಂದಿಲ್ಲ?
ವಾರ್ಡನ್ ಇಲ್ಲ ರೀ, ಇಲ್ಲ ರೀ ಸರ್, ಇಲ್ಲ ರೀ.
ಯಾರು ಪ್ರಿನ್ಸಿಪಾಲ್ ಬಂದಿಲ್ಲ, ಯಾರು ಬಂದಿಲ್ಲ ಅಲ್ಲಿ. ಫೋನ್ ಕೊಟ್ಟಿಲ್ರಿ? ಫೋನ್ ಕೊಡ್ಬೇಕಾಗಿತ್ತು, ಫೋನ್ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇರೋದು ಒಂದೇ.
ನಾಲ್ಕ್ ಜನ ಸ ಆನ್ರಿ ಸತ್ತಂಗ್ ನಾಲ್ಕೈದು ಜನ ಹೆಂಗ್ ಎತ್ಕೊಂಡ್ ಹೋಗ್ತಾರ ನೋಡಿ ಈ ಕಡೆ. ಅವಾಗ ಹೆಂಗ್ ಎತ್ಕೊಂಡ್ ಹೋಗ್ಯಾರ್ರಿ ಸರ್. ಏನಾಯ್ತು ನಾನ್ ಕೇಳಿ ನೋಡ್ರಿ, ಚಕ್ಕರ್ ಚಕ್ಕರ್ ಬಿದ್ದ ಬಿದ್ದಾನ್ರಿ, ಚಕ್ಕರ್ ಬಿದ್ದ ಬಿದ್ದಾನ ಅಂತ ಅಂದಾರ್ರಿ. ನಮ್ಮ
ಅಲ್ಲ, ತಿಳುವಳಿಕೆ ನಮ್ಮದು ಎಷ್ಟೊತ್ತಾಗಿತ್ತು ಅಲ್ಲೇ ಇದು ಮಾಡಿದ್ವಿ ಸರ್? ನಾಲ್ಕು ತಾಸು.
ನಾಕ್ ಎರಡ್ ತಾಸ ಐತ್ರಿ.
ಎರಡು ತಾಸು, ಅದೇ ಆರಾಮಿಲ್ಲಾರ್ದ್ರು ನಾಲ್ಕು ತಾಸು ಅಲ್ಲೇ ಇಟ್ಕೊಂಡ್ರು.
ಇಲ್ಲ, ಎರಡ್ ತಾಸು, ಎರಡ್ ಸಾವಿರ.
ಎರಡ್ ಎರಡ್ ತಾಸು.
ಎರಡ್ ಆರಾಮಿದ್ದಿಲ್ಲ ಸರ್. ಅವತ್
ಹಾ, ಎರಡ್ ತಾಸು ಅಲ್ಲೇ ಸ್ಕೂಲ್.
ಅಲ್ಲೇ ರೆಸ್ಟ್ ಮಾಡ್ಕೊಂಡ ಲಾಸ್ಟ್ ಬೆಂಚ್ ಕುಂತ್ರಿ, ಆರಾಮ್ ಮಾಡ್ಕೊಂಡ್ ಮಕ್ಕೋ ಅಂತಂದ್ರಿ. ಫುಲ್ ಫುಲ್ ಸಣ್ಣ ಮಕ್ಕ ಮಾಡ್ಕೊಂಡಾರಿ ಸರ್. ಅಲ್ಲೇ ಸತ್ತನ್ರಿ ಸರ್. ಅಂದ್ರೆ ಸತ್ತಂಗ್ ತಗೊಂಬಂದಾರಿ ಸರ್. ಆ ಕಡೆ ಕಡೆ ನಾಲ್ಕ್ ಕಾಲ್ ಹಿಡ್ಕೊಂಡು ತಂದಾರ್ರಿ ನಮ್ಮ ಅಣ್ಣಗ.
ಮುಂಜಾಗ್ರತೆ ಮುಂಜಾಗ್ರತೆ ಆಗಿದ್ರೆ ನಿಮ್ಮ ಅಣ್ಣ ಉಳಿತಿದ್ದ ಅಂತ.
ಫೋನ್ ಆನ್ರಿ, ಫೋನ್ ಕೊಟ್ರ ನಾನು ಇಲ್ಲ ರೀ.
ಪೇರೆಂಟ್ಸ್ ಅವ್ರಿಗೆ ಹೇಳ್ತಿದ್ರು.
ಫೋನ್ ಕೊಟ್ರೆ ಏನೋ ಮಾಡ್ಬೋದಾಗಿತ್ತು.
ಆನ್ರಿ, ನನ್ನ ಹೆಸರು ಪವಿತ್ರ ರೀ, ನೈನ್ತ್ ಕ್ಲಾಸ್ ರೀ.
ಸರ್, ನಿಮ್ಮ ಹೆಸರು ಹೇಳಮ್ಮ.
ಡಿ ಡಿ ಯು ಕನ್ನಡ ಮೀಡಿಯಂ ನಲ್ಲಿ ಓದ್ತೀವಿ, ಶಾಪುರ್ ರೀ.
ಅಣ್ಣ ಅಣ್ಣ.
ನಮ್ ತಣ್ಣ ನಮ್ಮ ಅಣ್ಣನ ಹೆಸರು ಚೇತನ್, ಹತ್ತನೇ ಕ್ಲಾಸ್ ರೀ.
ನಿಮ್ಮ ಅಣ್ಣಗ ನಿಮ್ಮ ಅಣ್ಣಗೆ ಏನಾಯ್ತು?
ನಮ್ಮ ಅಣ್ಣ ಆರಾಮ ಇದ್ದಾರಿ. ಅಷ್ಟೇ ನಮ್ಮ ಲಾಸ್ಟ್ ಬೆಂಚ್ ಸ್ಕೂಲ್ ಅಷ್ಟೇ ನಮ್ಮ ಅಣ್ಣ ಇವತ್ತು ಬಿಡಕ್ ಬಂದನ್ರಿ. ಎರಡ್ ಮೂರ್ ಸಲ ಲೋಕಲ್ ಮಾಡ್ತಾರಿ. ನಾನ್ ಬ್ಯಾಶಲ್, ನಮ್ಮ ಅಣ್ಣ ಬ್ಯಾಶಲ್ ರೀ. ಲೋಕಲ್ ಮಾಡ್ಯಾನ್ರಿ. ಆಯ್ತು, ಇವತ್ತು ಸಂಜೆ ಇವತ್ತು ಹತ್ತಕ್ಕ ಐದ್ ಹತ್ತಕ್ಕ ಹತ್ ಹತ್ತಕ್ಕೆ ರೀ ಸ್ಕೂಲಿಗೆ ಬಂದನ್ರಿ. ಸ್ಕೂಲಿಗೆ ಬಂದಿಲ್ಲ ರೀ, ನಮ್ಮ ಅಣ್ಣ ಬಿಡಕ್ ಬಂದನ್ರಿ. ಮಿಸ್ ಸರ್ ಏನಂದಾರ್ರಿ, ಬಿಡಲ್ಲ ಅಂದ ಅಂತಂದ್ರಿ. ಐದು ಹತ್ತಕ್ಕೆ ಬರ್ರಿ ಬಿಡ್ತೀನಿ ಅಂತಂದ್ರಿ. ಅವತ್ತು ಪರೀಕ್ಷೆ ಐತ್ರಿ.
ಹ್ಞೂ
ಎರಡು ಮೂರು ಸರ್ತಿ ವಾಮಿಟ್ ಮಾಡ್ಕೊಂಡಾರ ಸರ್. ಸುಸ್ತಾಗಿ ಎರಡು ಮೂರು ಸರ್ತಿ ವಾಮಿಟ್ ಮಾಡ್ಕೊಂಡಾರ ಸರ್. ವಾಮಿಟ್ ಮಾಡ್ಕೊಂಡು
ಈಗ ನೀನು ನಿಮ್ಮ ಅಣ್ಣ ಇಬ್ಬರು ಹಾಸ್ಟ್ಲೇನಾ?
ಹಾನ್ ರೀ, ಹಾಸ್ಟೆಲ್ ನಮ್ಮ ಅಣ್ಣ ಮ್ಯಾಸ್ಟಲ್, ನಾನು ಮ್ಯಾಸ್ಟಲ್ ರೀ.
ಹ್ಞೂ ಹ್ಞೂ
ಎರಡು ಮೂರು ಸರ್ತಿ ವಾಮಿಟ್ ಮಾಡ್ಕೊಂಡಾರ ಸರ್. ನಾ ಕಿಟಕಿಲೇಸಿ ಹೋಗಿ
ಅಲ್ಲ, ನೀನು ನೀವು ನಿಮ್ಮ ಅಣ್ಣ ಇಬ್ಬರು ಗೌರ್ಮೆಂಟ್ನಿಂದ ಸೆಲೆಕ್ಷನ್ ಆಗಿದ್ರ?
ಇಲ್ಲ ರೀ, ನಾನು ಅಷ್ಟೇ ನಾನು ಅಷ್ಟೇ ಗೌರ್ಮೆಂಟ್ ಸೆಲೆಕ್ಟ್ ಸೆಲೆಕ್ಷನ್ ರೀ.
ಹಾಂ,
ಅಮ್ಮ ಬೇರೆ ಕ್ಲಾಸ್ ಪ್ರೈವೇಟ್.
ಅಂದರೆ ಪ್ರೈವೇಟ್. ಅವನಿಗೇನು ಅಮೌಂಟ್ ದುಡ್ಡು ಕೊಟ್ಟಿದ್ದೀರಾ? ಎಷ್ಟು ಕೊ ಎಷ್ಟು ಕೊಟ್ಟು ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಅವ್ರಿಗೆ?
ಹಾಂ ರೀ, ದುಡ್ಡು ಕೊಟ್ಟು ಮೂವತ್ತೈದು ಹಾಸ್ಟೆಲ್ ರೀ, ಸ್ಕೂಲ್ ಫೀಸ್ ಹತ್ತು ರೀ.
ಹತ್ತು. ಹ್ಞೂ ಈಗ ಅಲ್ಲಿ ನಿಮ್ಮ ಅಂದರೆ ವಾರ್ಡನ್ ಮತ್ತು ಫೋ ಸರ್ಗಳ ನಿರ್ಲಕ್ಷ್ಯನಾ ನೀವು ಫೋನ್ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ?
ಹಾನ್ ರೀ, ನಮ್ಮ ಎಚ್ ಎಮ್ ಸರ್ ಫೋನ್ ಕೇಳಿದ್ವಿ ರೀ ನಾವು. ಅಲ್ಲಿ ಟೀಚರ್ಸ್ ಫೋನ್ ಇಡ್ತಾರ್ರಿ, ಎಚ್ ಎಮ್ ಸರ್ ಇದ್ದಿಲ್ಲ ರೀ.
ಹ್ಞೂ ಹ್ಞೂ
ಅಲ್ಲಿ ಟೀಚರ್ಸ್ ಫೋನ್ ಕೇಳಿದ್ರಿ, ಕೊಡಲ್ಲ ಅಂದ್ಬಿಟ್ರಿ sir.
ಹ್ಞೂ
H M sir permission ಕೇಳಿದ್ರೆ ತಗೋಬೇಕು ಅಂದ್ರಿ.
ಹಾಂ, ನೀವು ಹೇಳೋದ್ರ ಮುಂಚಿತವಾಗಿ ಫೋನ್ ಕೊಟ್ಟರೆ ನಿಮ್ಮ ಅಣ್ಣ ಉಳಿತಿದ್ನು.
ಉಳಿತಿದ್ದಾರಿ ಸರ್. ಅಲ್ಲಿ ಎರಡು ಮೂರು ಸರ್ತಿ ವಾಮಿಟ್ ಮಾಡ್ಕೊಂಡ್ ಬಂದಾನ್ರಿ. ನಮ್ಮ ಅಣ್ಣ ಸ್ವಲ್ಪ ಫೋನ್ ಕೊಟ್ರೆ ನಾನು ಮನ್ಯಾಗ ಸ್ವಲ್ಪ ಪೇಂಟ್ಸ್ ಹಚ್ಚಿ ಮಾತಾಡಿದ್ರೆ ಸ್ವಲ್ಪ ಉಳಿತದಿಲ್ಲ ನಮ್ಮ ಅಣ್ಣರೀಗ.
ಆ ವಾಮಿಟ್ ಮಾಡ್ಕೊಂಡ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿಲ್ಲ ಅವರು?
ಏನ್ ಕರ್ಕೊಂಡು ಹೋಗಿಲ್ಲ ರೀ ಎಲ್ಲಿ ಸರ್ ರೀ.
ಇಲ್ರಿ ಸರ, ಹಿಂದೆ ಹಾಕ್ಯಾರ ಅವರು.
ಅಲ್ಲಿ ವಾಮಿಟ್ ಮಾಡ್ಕೊಂಡಾರಿ, ಎರಡು ಮೂರು ಸರ್ತಿ ಮಾಡ್ಕೊಂಡ್ರಿ, ಒಂದ್ ಸರ್ತಿ ಇಲ್ಲ ರೀ, ಮೂರ್ ಸರ್ತಿ ವಾಮಿಟ್ ಮಾಡ್ಕೊಂಡ್ರಿ.
ಹ್ಞೂ
ಹೊರಗೆ ಲಾಸ್ಟ್ ಬೆಂಚಿ ಮಕ್ಕೊಂದಾನ್ರಿ ಸರ್ ಸುಸ್ತಾಗಿ.
ಅಂದ್ರ ನೋಡಿಲ್ಲ ಅವ್ರು, ರಂಡಿ ಮಕ್ಕಳು ಅವರು.
ಅಂದ್ರೆ ನೋಡಿಲ್ಲ ರೀ ಅವರು.
ನಿನ್ನ ಹೆಸರಮ್ಮ?
ನನ್ನ ಹೆಸರು ಪವಿತ್ರ ರೀ. ಲಾಸ್ಟ್ ಡೆತ್ ಬಾಡಿ ಆದಾಗ ಅವಾಗ ಕರ್ಕೊಂಡು ಹೋಗ್ಯಾರಿ ಸರ್.
ಹ್ಞೂ ಅಂದರೆ ನಿಮ್ಮ ಅಣ್ಣ ಅಲ್ಲೇ ಸ್ಕೂಲಲ್ಲೇ ಸತ್ತು ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ.
ಎರಡು ನಾಲ್ಕು ಕೈ ಈ ಕಡೆ ಕಡೆ ಆನ್ರಿ, ನಾಲ್ಕು ಜನ ರೀ ಈ ಕಡೆ ಈ ಕಡೆ ಕೈ ಹಿಡ್ಕೊಂಡ್ರಿ ಹೊರಗ್ ಕರ್ಕೊಂಡು ಹೋಗ್ಯಾರ್ರಿ.
ಹ್ಞೂ
ಕೇರ್ ಮಾಡಿಲ್ಲ ರಂಡಿ ಮಕ್ಕಳು.
ಅಲ್ಲಿ ಎತ್ಕೊಂಡು ಹೊರಗ್ ಕರ್ಕೊಂಡು ಹೋಗ್ಯಾರಿ.
ಆಗ್ಲಿ,
ಆಮೇಲೆ ನಾನೇನ್ ಕೇಳ್ದೆ ರೀ, ಏನಾಗ್ಯದ ನಮ್ಮ ಅಣ್ಣಗ ಅಂತ ಇಷ್ಟು ಕೇಳಿದೆ ಸರ್. ನಿಮ್ಮ ಅಣ್ಣ ಏನ್ ಚಕ್ಕರ್ ಬಂದ್ ಬಿದ್ದಾನ ಅಷ್ಟೇ ಅಂತ ಕೇಳಿದಾರ್ರಿ.
ಓಹೋ,
ಅವ ಆಮೇಲೆ ಬಂದ್ ಕೇಳಿದೆ ರೀ, ಸತ್ತಾರ ಅಂತ ಅಂದಾರ್ರಿ, ಡೆಡ್ ಬಾಡಿ ಆಗ್ಯದ ಅಂತಂದ್ರ.
ಅವ್ರ ಶಾಲ್ಯಾಗ ಮಕ್ಕಳವ್ರು ಹೋಗ್ತಾರ ಬರ್ತಾರ ಸಣ್ಣವ್ರ ಮನ್ಯಾಗ ಕೇಸಿ ಅವ್ರು ಹೊರಗ್ ಹಾಕಿದ್ರು ಸರ್ ಈಗ ಅವ್ರು.
ಅವ್ರ ಫೋನ್ ಕೊಟ್ರಿ ನಾನು ಉಳ್ತಿದ್ರಿ ನಾನು ಸರ್ ನಮ್ಮ ಅಣ್ಣ.
ಹೌದು, ತಪ್ಪು
ಅವ್ರ ತಪ್ಪಿಲ್ಲ ರೀ. ಭೀಮಣ್ಣ ಮೇಟಿ ಸರ್ ಇಲ್ಲಿ ಬರ್ಬೇಕ್ರಿ, ನ್ಯಾಯ ತೀರ್ಮಾನ ಮಾಡ್ಬೇಕ್ರಿ ಸರ್ ಏನಾದಂತ.
ಸರಿ.
ಇವಾಗ ನಿಮ್ ಮಗುವಿಗೆ ಏನಾದ್ರು ಮೊದಲು ಏನಾದ್ರು ಈ ತರ ಏನಾದ್ರು ಎದೆನೋವು ಏನಾದ್ರು ಕಂಡು
ಏನ್ ಏನಿದ್ದಿದ್ದಲ್ಲ ಸರ್. ನಾನು ಯಾರೇ ಮಕ್ಕಳಿಗೆ ಅಲ್ಲೇ ಡಿ ಡಿ ಸ್ಕೂಲ್ನಾಗೆ ಹಾಕಿನಿ ಸರ್. ಆ ಅಚಾನಕ್ ಹಿಂಗ್ಯಾಕ್ ಹಿಂಗ್ಯಾಕ್ ಐತ್ರಿ ಸರ್ ಇದು?
ನಿಮ್ಮ ಏನಾದ್ರು ಮೊದಲು ಈ ತರ ಆಗಿದ್ದ ಏನಾದ್ರು ಘಟನೆಗಳು ಯಾವ್ದು ಮನ್ಯಾಗ ಯಾವ್ದು ನಡೆದಿಲ್ಲ?
ಏನಿಲ್ಲ ಸರ್, ಈಗ ವರ್ಷಿಲ್ಲ ಸರ್. ಅವ ಆರನೇ ಕ್ಲಾಸ್ ತರಗಿರ್ಲಿಂತ ಅಲ್ಲೇ ಅಲ್ ಸರ್ ನನ್ ಮಗನಿಗೆ ಅಲ್ಲೇ ಐತಲ್ರಿ ಸರ್ ನನ್ ಮಗು. ಅಲ್ಲಿ ಯಾವಾಗ ಅವಾಗ ತೋರ್ಸ್ಬೇಕಲ್ರಿ, ಯಾವಾಗ ಏನ್ ಹಾಕ್ತೀರ ಅಂದ್ರೆ ಅವ್ರಿಗೆ ಗೊತ್ತಾಯ್ತಿಲ್ರಿ ಸರ್. ನನ್ ಮಗನಿಗೆ ಏನಿಲ್ಲ ಸರ್, ನಾ ಸತ್ಯವಾಗಿ ಹೇಳ್ತಿದ್ದೀನಿ.
ನಿಮ್ಗೆ ಯಾವಾಗ ಗೊತ್ತ ಯಾವಾಗ ಇನ್ಫಾರ್ಮ್ ಮಾಡಿದ್ರಿ ಶಾಲೆ ವತಿಯಿಂದ?
ಸತ್ತ ಮೇಲೆ ಗೊತ್ತಾಗಿದೆ.
ಏನ್ ಸರ್?
ಶಾಲೆ ವತಿಯಿಂದ ಏನಾದ್ರು ಯಾವಾಗ ಇನ್ಫಾರ್ಮ್ ಮಾಡಿದ್ರಿ?
ಅದು ಸ್ಕೂಲಲ್ಲೇ ಡೆತ್ ಆಗ್ಯಾನ್ರಿ, ಹಾಸ್ಪಿಟಲ್ ಹೋಗಿದ್ಮೇಲೆ
ಸರ್ ನಾ ಇಲ್ಲಿ ಇಲ್ಲ, ನಾನು ಗುರುಮಠಕಲ್ ಡ್ಯೂಟಿನಲ್ಲಿ ಇದ್ದಿದ್ದು sir.
K S R T C.
K S R T C sir, ನಾ ಡ್ರೈವರ್ ಸರ್. ನಾನು ಡಿ ಖಾಲಿ ನಾನು ಗಾಡಿ ತಗೊಂಡ್ ಕೇಸಿ ನಾನು ಹೋಗಿದ್ದೆ ಸರ್. ನಾನು ದೀಪಲಿಂದ ಕಿತ್ಕೊಂಡು ಎಂಟುವರೆಗೆ.
ಎಂಟುವರೆಗೆ ಹೋಗಿದೆ. ಎಂಟುವರೆಗ್ಲಿಂತ ನಾನು ಒಂದ್ ಟ್ರಿಪ್ ಹೋಗಿ ಬಂದೆ ಸರ್. ನಾನು ಒಂದ್ ಟ್ರಿಪ್ ಬಂದ ಮ್ಯಾಲ ಸತ್ ಮ್ಯಾಲ ಏನ್ ಮಗ ನನ್ಗೆ ಏನ್ ಅಂತಿದಾರೆ ಸರ್, ನಿನ್ ಮಗನ ಏನಿಲ್ಲ ಹೋಗ್ಯಾರ ಅಂತ ಅಂದ್ಬಿಟ್ಟ ಸರ್. ನನ್ ಅವ ನನ್ ಫೋನ್ನಾಗ ಫೋನ್ ಮಾಡಿದಾರೆ ಸರ್, ಅವ್ನ ಫೋನ್ ಲಿಂತ.
ಕರೆಕ್ಟ್ ಆಗಿ ಹಿಂಗೆ ಹೇಳಿದ್ರ?
ಹಾ ಸರ್, ನಿನ್ ಫೋನ್ ನಿನ್ ಮಗನಿಗೆ ಏನಿಲ್ಲ, ಏನಾಗಿದೆ ಗೊತ್ತಿಲ್ಲ, ಕಲಾಸ ಆಗಿದೆ ಸತ್ ಮ್ಯಾಲ ಬಾಡಿ ಮ್ಯಾಲ ತಂದ ಅಂದ್ರೆ ನಾನು ಸರ್ಗು ಫೋನ್ ಮಾಡಿ ಹೆಂಗೇನೋ ಸರ್ಗು ಕೊಟ್ರಿ, ಓ ಯಾರು ನನ್ನ ಮಕ್ಕಳಿಗೆ ತೋರಿಸ್ರಿ ಓ ಅಂತಂದ್ರೆ ಹೆಂಗೆ ಗಾಡಿ ಅಲ್ಲೇ ಬಿಟ್ಟು ಕೇಸಿ ನಾ ಡಿಪಿ ಮಾಡಿದೆ ಮಾಡಿದೆ ನನ್ ಫೋನ್ ಅಲ್ಲೇ ಸರ್.
ಎರಡ್ ಮೂರ್ ದಿನದಿಂದ
ನನ್ ಮಗನಿಗೆ ಏನಾಗಿದೆ ಏನಾಗಿದೆ ಸಾರ್, ಗಾಡಿ ಇಲ್ಲೇ ನಿಂತ ಹಂಗ್ ಮಾಡ್ಲೆ ಸಾರ್ ನಾನು ಅಂತಂದೆ. ನಮ್ ಡಿ ಪಿ ಮ್ಯಾನೇಜರ್ ಸರ್ ಅಂತ ಗಾಡಿ ಅಲ್ಲೇ ತರ ಬಿಡು ನೀವು ಹೋಗು ಅಂತ ಕೇಸಿ ನನ್ನ ಕಾರ್ ತಗೊಂಡ್ ಕೇಸಿ ಮುಗಿಸ್ಕೊಂಡು ಇಲ್ಲಿ ತಂದ್ ಬಿಟ್ಟನ್ ಸರ್ ಅವ ನಮ್ಮ ಡಿ ಪಿ ಮ್ಯಾನೇಜರ್ ಸರ್. ನನ್ನ ಮಗನಿಗೆ
ಮ್ಯಾನೇಜರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಏನಿಲ್ಲ ಸರ್.
Careless full.
ಕೇರಳಪುರ್ ಯಾಕೆ ಮಾಡಿದಾರೆ ಸರ್? ಫೋನ್ ಇಚ್ಚಲಿ ಫೋನ್ ಮಾಡಿದ್ರೆ ನನ್ನ ಮಕ್ಳಿಗೆ ಉಲ್ಟಿ ಮಾಡ ಒಂಬ ಉಲ್ಟಿ ಮಾಡಾಗ ನನ್ ಕಾಲ್ ಮಾಡಿದ್ರೆ ನನ್ ಮಗನಿಗೆ ಎಲ್ಲ ಏನು ಏನೇನ್ ಕೊರತೆ ಮಾಡ್ತಿದ್ದಲ್ಲ ಸರ್, ನಾ ಪೇಟಲ್ ಮಾಡ್ತಿದ್ದಲ್ಲ ಸರ್, ನನ್ ಹೊಟ್ಟೆ ಬಾಳ ಉರ್ಲಕತ್ತ ಸರ್, ಸ್ವಲ್ಪ ತಿಳಿಸಿ ಫೋನ್ ಮಾಡ್ಬೇಕಲ್ಲ ಸರ್.
ಅಲ್ಲೇ ಮಗಳಿದ್ದಾಗ ಮಗಳ ಕೈ ಮಗಳಿಗೆ ಫೋನ್ ಕೊಟ್ಟಿಲ್ಲ.
ಮಗ ಮಗಳಿಗೆ ಯಾಕೆ ಫೋನ್ ಕೊಡ್ಲಿಲ್ಲ ಸರ್? ನಿಮ್ ಮಗನೇ ಅಲ್ಲೇ ಐತಿ.
ಅಮ್ಮ ಹೇಳ.
ಕಾಯಿ ಫೋಟೋ ಗಡದ ಹಲೋ ಜೇ ಬಾಯಿ.
ಕ್ಲಾಸ್ ಇತ್ತು ನಮ್ಮಲ್ಲಿ?
ಹತ್ತನೇ ಕ್ಲಾಸ್ ರೀ.
ಹಾಂ.
ಹತ್ತನೇ ಕ್ಲಾಸ್ ಇದ್ದ ಸರ್, ಆರನೇ ಕ್ಲಾಸಿಗೆ ಬಿಟ್ಟಿನಿ.
ಹಾಂ.
ಆರನೇ ಕ್ಲಾಸಿಗೆ ಬಿಟ್ಟಿನಿ. ಮತ್ತ ಒಂದ್ ವರ್ಷ ಲೋಕಲ್ ಇದು ಮಾಡ್ಯಾನ, ಗೌರ್ಮೆಂಟ್ ಹಾಸ್ಟೆಲ್ಗೆ ಹೋಗ್ಯಾನ. ಅಲ್ಲಿ ಊಟ ಸರಿ ಕೊಡಲ್ಲ ಮಮ್ಮಿ, ನಾ ಹೋಗಲ್ಲ ಅಂದ.
ಹ್ಞೂ. ಹ್ಞೂ.
ಏಳು ಸಾವಿರ ಕೊಟ್ಟು ಸೈಕಲ್ ಕೊಡ್ಸಿನಿ ಮಗಾಗ.
ಹ್ಞೂ.
ಬೇಡಪ್ಪ ನೀ ಹೋಗ್ಬೇಡ, ನೀ ಡ್ಯೂಟಿ ಪಪ್ಪ ರೊಕ್ಕ ಕೊಡಲ್ಲ, ನಾ ಕೂಲಿ ಮಾಡಿ ಕಳಿಸ್ತೀನಿ ನಿನಗ, ನೀ ಊಟ ಒಳ್ಳೇದ್ ಮಾಡು, ಶಿಕ್ಷಣ ಕಲಿಸ್ ಅಂತ ಕೇಸಿ ಆ ಶಾಲೆಗೆ ಹೋಗಿ ಈ ವರ್ಷ ಹಾಕಿನ್ರಿ.
ಅಲ್ಲ, ದಿನ ಹೋಗಿ ಬರ್ತಿದ್ರಾ?
ಅಪ್ ಅಂಡ್ ಡೌನ್ ಎರಡ್ ಮೂರೇ ದಿವ್ಸ ಮಾಡ್ಯಾನ್ರಿ ಸರ್.
ಹಾಂ, ಇಷ್ಟು.
ತಂಗಿನ ಫಂಕ್ಷನ್ ಇತ್ತು, ಚಂದಾಪುರದಾಗ ಫಂಕ್ಷನ್ ಇತ್ತು, ಅಲ್ಲಿ ಮೂರ್ ದಿವ್ಸ ಅಪ್ ಅಂಡ್ ಡೌನ್ ಮಾಡ್ಯಾನ.
ಹ್ಞೂ.
ಸ್ವಲ್ಪ ಜ್ವರ ಏನಿದಿಲ್ರಿ, ಆರಾಮ್ ಊಟ ಮಾಡಿ ಉಂಡು ತಿಂದು ಹೋಗ್ಯಾನ.
ಈಗ ನಾವು ಹೇಳೋದೇನಮ್ಮ, ನಿಮ್ಮ ದನ ನಿನ್ನ ಮಗ ದ- ಅಲ್ಲೇ ವಸತಿ ಇರ್ತಿದ್ನಾ ಹೋಗಿ? ಹಾಂ, ಅದೇ ಕೇಳಮ್ಮ.
ಹಾ, ಅಲ್ಲೇ ಇರ್ತದ್ರಿ ಹಾಸ್ಟೆಲ್ದಾಗೆ.
ಹಾಂ ಹಾಂ. ಎಷ್ಟು ಈಗ ಹಾಸ್ಟೆಲ್ಗೆ ಎಷ್ಟು ಫೀಸ್ ಕೊಟ್ಟಿರಮ್ಮ ಅವ್ರಿಗೆ?
ಮೂವತ್ತೆರಡು ಸಾವಿರ.
Hostel fees.
ಹಾ, ಹಾಸ್ಟೆಲ್ ಫೀಸ್.
ಹ್ಞೂ.
ಸರ್ ಫೀಸ್ ಹತ್ತು ಸಾವಿರ ಕಟ್ಟೀನ್ರಿ.
ಹಾಂ, ಹಾಸ್ಟೆಲ್ ಮೂವತ್ತೆರಡು ಸಾವಿರ.
ಹಾ, ಮೂವತ್ತೆರಡು ಸಾವಿರ.
ಯಾವ ಶಾಲೆ?
ಡಿ ಡಿ ಸ್ಕೂಲ್ ರೀ.
ಹ್ಞೂ, ದಿನ ಹೋಗಿ ಬರ್ತಿದ್ನಾ?
ಇಲ್ರಿ, ಅಲ್ಲೇ ಇರ್ತಿದ್ದ, ಅಲ್ಲೇ ಇರ್ತಿದ್ದ, ಅಲ್ಲೇ ಇರ್ತಿದ್ದ.
ಅಲ್ಲೇ ಇರ್ತಿದ್ದ.
ಎರಡು ದಿವ್ಸ ಮನಿಗ್ ಬಂದಾನ, ಎರಡ್ ಮೂರ್ ದಿವ್ಸ ಮನಿಗ್ ಬಂದಾನ.
ಹ್ಞೂ.
ಮುಂಜಾನೆ ಒಂದ್ ಸೇಪ್ ಉಣ್ಸಿನಿ, ಒಂದ್ ಮೊಟ್ಟೆ ಉಂಡು ಬಂದನ್ರಿ, ಬಾಳಿಕಾಯಿ ತಿಂದಾನ, ಆರಾಮ್ ಸರಿ ಹೋಗ್ಯಾನ ಬಂದಾನ.
ಹ್ಞೂ.
ಅಲ್ಲಿ ಬಂದ್ ಚಕ್ರ ಬಂದದ್ರಿ ಸಾಲ್ಯಾಗ, ಅಲ್ಲಿ ಬಂದ್ ಕೇಸ ಬಿದ್ದಾನ. ಸರ್ಗಳು ಫೋನ್ ಕೊಟ್ಟಿಲ್ರಿ ಸರ್.
ಹ್ಞೂ.
ಮೂರ್ ಸಲ ವಾಮಿಟ್ ಮಾಡ್ಯಾನ್ರಿ. ಅಕ್ಕ ತಂಗಿಯರಿಗೆ ಒಂದೇ ಸ್ಕೂಲ್ದಾಗ ಹಾಕಿನಿ, ಅವ್ರಪ್ಪ ಡ್ಯೂಟಿ ಮ್ಯಾಗ ಇರ್ತಾನ್ರಿ ಸರ್.
ಹ್ಞೂ.
ಆ ಏನಾದ್ರೂ ಜಲ್ದಿ ಫೋನ್ ಕೊಡಲ್ಲ ಅಂದ್ರ ಅವ್ರ ವಾಲಿ ವಾಸ ಯಾರು ಇರ್ತಾರಲ್ಲಿ ಸ್ಕೂಲ್ದಾಗ, ಅವ್ರೇ ತಾಯಿ ತಂದೆ ಅವ್ರು ಹೇಳ್ಬೇಕಿಲ್ಲ ಹಿಂಗ ಆಗ್ಯದ, ಕಾಲನ್ ಮಾಡ್ಬೇಕು ಫೋನಾಗ.
ಸರಿ. ನಿನ್ನ ಹೆಸರಮ್ಮ?
ನಿರ್ಮಲ ರೀ.